ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRBಯ NTPC ಪರೀಕ್ಷೆಯ ಅಂಡರ್ ಗ್ರ್ಯಾಜುಯೇಟ್ ಎಕ್ಸಾಮ್ಸ್ನ ಪ್ರಶ್ನೆ ಪತ್ರಿಕೆ ನಿಮ್ಗೆ ಅವೈಲೇಬಲ್ ಇದೆ. ಎಕ್ಸಾಮ್ ಬರೆದಿರ್ತಕ್ಕಂಥ ಅಭ್ಯರ್ಥಿಗಳು ಹೋಗಿ ನಿಮ್ಮ ಪ್ರಶ್ನೆ ಪತ್ರಿಕೆ ನೋಡಿಕೊಂಡು ಎಷ್ಟು ಅಂಕಗಳನ್ನು ಪಡ್ಕೊಂಡಿದ್ದೀರಾ ಅಂತ ನೋಡ್ಕೋಬೋದು. ಜೊತೆಗೆ ಕಟ್ ಆಫ್ಗೆ ಎಷ್ಟು ಹತ್ರದಲ್ಲಿದ್ದೀರಾ ಅನ್ನೋದ್ರ ಕೂಡ ಮಾಹಿತಿ ಕೂಡ ನಿಮಗೆ ಅತಿ ಶೀಘ್ರದಲ್ಲೇ ಸಿಗ್ತಾ ಹೋಗುತ್ತೆ. ಇದರ ಅನೌನ್ಸ್ಮೆಂಟ್ ನಿನ್ನೆನೇ ಆಗಿತ್ತು. ನಿನ್ನೆ ಸರ್ವರ್ ತುಂಬ ಬ್ಯುಸಿ ಇದ್ದಿದ್ದರಿಂದ ನಾನು ವೀಡಿಯೋನ ಮಾಡಲಿಲ್ಲ. ಮತ್ತಷ್ಟು ಜನ ಸರ್ವರ್ನ ಬ್ಯುಸಿ ಮಾಡೋದು ಬೇಡ ಅಂತ ಹೇಳಿ. CEN 06/2024 posts for non technical popular category under graduate 7/8/2025ರಿಂದ 9/9/2025 ತನಕ ನಡೆದಂಥ ಎಕ್ಸಾಮ್ನ ಕ್ವೆಶನ್ಸ್, ರೆಸ್ಪಾನ್ಸ್ ಕೀಸ್ ಜೊತೆಗೆ ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ರೈಸಿಂಗ್ ಆಫ್ the objections, ಯಾವುದಕ್ಕಾದ್ರು ಕ್ವಶನ್ಗೆ ಅಬ್ಜೆಕ್ಷನ್ ರೈಸ್ ಮಾಡಬೇಕು ಅಂದ್ರೆ ಅದನ್ನು ಮಾಡುವಂಥ ಅವಕಾಶವನ್ನು ನಿಮಗೆ ಕೊಡಲಾಗಿದೆ. The computer based test of CBT-1 for the various posts of non technical popular category under graduate against the notification number CEN 06/2024 was conducted from August 7, 2025 to September 9, 2025. In order to enable candidate who appeared in the CBT-1 to view their questions, responses and answer keys, a link has been provided of their websites of RRB. So 15ನೇ ತಾರೀಕಿಂದ 20ನೇ ತಾರೀಕುವರೆಗೆ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ನೀವು ಅಫಿಷಿಯಲ್ ವೆಬ್ಸೈಟ್ಸ್ಗೆ ಹೋಗಿ ನೀವು ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನಿಮ್ಮ ಡೀಟೇಲ್ಸನ್ನು ಹಾಕಿ ಈ ಒಂದು ಮಾಹಿತಿಯನ್ನು ಪಡ್ಕೋಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಜೊತೆಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಒಂದು ಗೂಗಲ್ ಫಾರ್ಮ್ ಲಿಂಕ್ ಕೂಡ ಇದೆ. ಅದನ್ನು ಕ್ಲಿಕ್ ಮಾಡಿ ನಿಮ್ಮ Registration number ಮತ್ತು ನಿಮ್ಮ Date of birth ನ್ನು ಕೂಡ ಸೆಂಡ್ ಮಾಡಿ. ನಾರ್ಮಲೈಸೇಷನ್ ಮಾರ್ಕ್ಸ್ ಎಷ್ಟಾಗ್ಬೋದು ಅಥವಾ ಕಟ್ ಆಫ್ ಮಾರ್ಕ್ಸ್ ಎಷ್ಟಾಗ್ಬೋದು ಅನ್ನೋ ಒಂದು ಐಡಿಯಾ ನಿಮಗೆ ಬರ್ತಾ ಹೋಗುತ್ತೆ. ಅದನ್ನು ನಮ್ಮ ಟೆಲಿಗ್ರಾಮಲ್ಲಿ ನಾನು ಪೋಸ್ಟ್ ಮಾಡ್ತೀನಿ. ಸೊ ಡೇಟ್ ಬಂದುಬಿಟ್ಟು 15ನೇ ತಾರೀಕು ಸಂಜೆ 6 ಗಂಟೆಯಿಂದ ಪ್ರಾರಂಭ ಆಗಿದೆ. ಇವತ್ತು ಸರ್ವರ್ ಫ್ರೀ ಇರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳೋರು ಮಾಡ್ಕೋಬೋದು. 20ನೇ ತಾರೀಕು ರಾತ್ರಿವರೆಗೆ ನಿಮಗೆ ಸಂಪೂರ್ಣವಾದ ಅವಕಾಶ ಇರುತ್ತೆ. ಏನಾದರೂ ಯಾವ್ದಾದ್ರು ಕ್ವಶನ್ ಮೇಲೆ ನೀವು ಅಬ್ಜೆಕ್ಷನ್ನ ರೈಸ್ ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ಯಾವ್ದಾದ್ರು ಪ್ರಶ್ನೆಗೆ ಅವರು ತಪ್ಪು ಉತ್ತರ ಕೊಟ್ಟಿದ್ದಾರೆ, ನಿಮ್ಮ ಹತ್ರ ಸೋರ್ಸ್ ಇದೆ ಅಂದರೆ ಅದನ್ನು ರೈಸ್ ಮಾಡ್ಬೋದು. ನೀವು ರೈಸ್ ಮಾಡೋದಕ್ಕೆ ಆ ಕ್ವಶನ್ಗೆ ಅಬ್ಜೆಕ್ಷನ್ ಎತ್ತೋದಕ್ಕೆ 50 ರೂಪಾಯಿಗಳನ್ನು ಚಾರ್ಜ್ ಮಾಡ್ತಾರೆ ಅವರು ಪರ್ ಕ್ವಶನ್ಗೆ. 50 ರೂಪಾಯಿಗಳನ್ನು ಪಾವತಿ ಮಾಡಿ ಆ ಕ್ವಶನ್ಗೆ ಮತ್ತು ಅದರ ಪಕ್ಕ ರಿಸೋರ್ಸ್ ಜೊತೆ ನೀವು ಅದನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ನಿಮಗೆ ಲಾಗಿನ್ ಆದಾಗ ಅಲ್ಲೇ ನಿಮಗೆ ಮಾಹಿತಿ ಕೂಡ ಅವೈಲೇಬಲ್ ಇರುತ್ತೆ. ಸೊ ಇದಿಷ್ಟು non technical popular category under ಗ್ರಾಜ್ಯುಯೇಟ್ನ answer ಶೀಟ್ಸನ್ನು ನೋಡ್ಕೊಳ್ಳಿ. ಜೊತೆಗೆ ನಿಮ್ಮ ಅಂಕಗಳನ್ನು ಚೆಕ್ ಮಾಡ್ಕೊಂಡಿರಿ. ಕ್ವಶನ್ ಪೇಪರ್ಸ್ ಕೂಡ ನಿಮ್ಗೆ ಅವೈಲೇಬಲ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ ಎಷ್ಟು ಅಂಕಗಳು ಬಂದಿವೆ ಅಂತ. ಇನ್ ಕೇಸ್ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ವಿಡಿಯೋದ ಕಾಮೆಂಟ್ ಸೆಕ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿಗೆ ಜಾಯ್ನ್ ಆಗಿ ಅಲ್ಲಿಂದ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಈ RRB Group D ಪರೀಕ್ಷೆಗೆ ತಯಾರಿಯನ್ನು ನೀವು ನಡೆಸ್ತಾ ಇದ್ದರೆ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದಕ್ಕೆ ನೀವು ಜಾಯ್ನ್ ಆಗ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಮ್ಮ WhatsApp ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಆ ಒಂದು ಗ್ರೂಪು ಕೂಡ ನೀವು ಜಾಯ್ನ್ ಆಗಿ. ಇನ್ನು 2 ತಿಂಗಳು ಡಿಸೆಂಬರಲ್ಲಿ ಈ ಒಂದು ಎಕ್ಸಾಮಿನೇಷನ್ನು ಪ್ರಾರಂಭ ಆಗುತ್ತೆ. ಇನ್ನು ಈ ಎಕ್ಸಾಮಿಗೆ ಸಂಬಂಧಪಟ್ಟ ಯಾವುದೇ ಅಪ್ಡೇಟ್ಸ್ಗಳು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಅವೈಲೇಬಲ್ ಇರುತ್ತೆ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಎಕ್ಸಾಮ್ ಬರೆದಿರ್ತಕ್ಕಂಥ ಅಭ್ಯರ್ಥಿಗಳು ನಿಮ್ಮ ಅಂಕಗಳೆಷ್ಟು ಅಂತ ಈ ವಿಡಿಯೋದ ಕಾಮೆಂಟ್ ಸೆಕ್ಷನಲ್ಲಿ ಅಂಕಗಳು, ಕ್ಯಾಟಗರಿ ಎರಡನ್ನೂ ಕೂಡ ಮೆನ್ಷನ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ. ಧನ್ಯವಾದಗಳು.